ಆಸ್ತಿಕ ಸಜ್ಜನರೇ, ಕ್ಷೇಮ ಮಾರ್ಗಕ್ಕೆ ಸ್ವಾಗತ. ಬೆಂಗಳೂರಿನ ಮಲ್ಲೇಶ್ವರಂನಲ್ಲಿರುವ ಶ್ರೀ ಗಂಗಮ್ಮ ದೇವಿ ದೇವಸ್ಥಾನದ ತೊಂಬತ್ತೇಳನೇ ವಾರ್ಷಿಕೋತ್ಸವದ ಅಂಗವಾಗಿ ನಡೆದ ಅದ್ಧೂರಿಯ ಕಣ್ಮನ ಸೆಳೆಯುವ ಉತ್ಸವಗಳಲ್ಲಿ ಕೊನೆಯ ದಿನದ ಹಸಿ ಕರಗೋತ್ಸವದಂದು, ಅಂದರೆ ದಿನಾಂಕ ಇಪ್ಪತ್ತೊಂದು ಐದು ಎರಡು ಸಾವಿರದ ಇಪ್ಪತ್ತೈದರಂದು ದೃಶ್ಯೀಕರಿಸಿದ ದೃಶ್ಯಗಳು ಇಲ್ಲಿವೆ. ಇಲ್ಲಿ ನಡೆದ ಜಾತ್ರೆಯಲ್ಲಿ ರಾಜ್ಯದ ಎಲ್ಲ ಮೂಲೆಗಳಿಂದ ಉತ್ಪಾದಿಸಲ್ಪಡುವ ವಸ್ತುಗಳು ಮಾರಾಟಕ್ಕೆ ಲಭ್ಯವಿದ್ದವು. ಮೆಟ್ರೋ ಸಿಟಿ ಜೀವನದಿಂದ ಸುಸ್ತಾಗಿರ್ತಕ್ಕಂಥ ಬೆಂಗಳೂರಿನ ಜನಗಳಿಗೆ ರಾಜ್ಯದ ಮೂಲೆ ಮೂಲೆಗಳಿಂದ, ಗ್ರಾಮಾಂತರ ಪ್ರದೇಶದಿಂದ ಬಂದಿರುವಂಥ ಗೊಂಬೆಗಳು, ಉತ್ಸವಕ್ಕೆ ಬೇಕಾಗ್ತಕ್ಕಂಥ ಪದಾರ್ಥಗಳು, ಅಲಂಕಾರಿಕ ವಸ್ತುಗಳು, ಬೆಡ್ಶೀಟು, ಚಾಪೆ, ಮನುಷ್ಯನ ಬಳಕೆಗೆ ಬೇಕಾಗ್ತಕ್ಕಂಥ ಎಲ್ಲ ವಸ್ತುಗಳ ಮಾರಾಟ ಇಲ್ಲಿ ನಡೆಯಿತು. ಇದನ್ನೆಲ್ಲ ನೋಡಿ ಕಣ್ಮನವನ್ನು ತುಂಬಿಕೊಂಡಂಥ ಬೆಂಗಳೂರಿನ ಜನರು ಭಾಳ ಸಂತೋಷವನ್ನು ವ್ಯಕ್ತಪಡಿಸಿದರು. ಈ ರೀತಿಯ ಉತ್ಸವಾದಿಗಳಲ್ಲಿ ನಾವು ಭಾಗವಹಿಸುವುದರಿಂದ ನಮ್ಮಲ್ಲಿ ಮತ್ತೊಂದು ಧನಾತ್ಮಕ ಶಕ್ತಿ ಚಿಗುರುಗೊಳ್ಳುತ್ತದೆ. ಕ್ಷೇಮ ಮಾರ್ಗದ ಹೆಬ್ಬಯಕೆಯೇ ಜನಗಳನ್ನು ತಣಿಸುವುದು.